ಪಾರ್ವತಿ ಪಾರ್ವತಿ
ಬಾಡ್ಯಾಗೊಡ್ರೆ ಇಷ್ಟು ಮಂದಿ ಕರ್ಕೊಂಡ್ ಬಂದಿದಿ, ನಿಮ್ ನಬ್ಬ ಕರ್ದ ಬಿಡ್ತಾನೆ ಸದ್ಯ. ಏನಾಗೋದಾಗ್ಲಿ ಯಾಕ್ ಬಡಿಯ ಕರ್ಕೊಂಡ್ ಬಂದಿ?
ಏ ಪಾರ್ವತಿ
ಆಂಟಿ ಸುಮ್ಮನೆ ಸುಮ್ಮನೆ.
ಆ
ಪಾರ್ವತಿ ನಾ ಬಡ ಕರ್ಕೊಂಡ್ಬಂದಿಲ್ಲ ಯವ್ವ, ನೀ ಏನು ಕೊಟ್ಟಿಲ್ಲ ತಗೊಂಬಂದಿಲ್ಲ.
ಕೊಟ್ಟಿಲ್ಲ ತಗೊಂಡು ಒಂದೇ ಇದಕ್ಕ
ಹ್ಞೂ ಇಷ್ಟ
ಇವ್ ಬೆಳಿಗ್ಗೆ
ಅರೇ ಜಗಳ ಮಾಡಿದೇನ ನಿಮ್ ಮೇಲೆ ಮಾಡೇನವ
ಇವ್ ಬೆಳಿಗ್ ಜಗಳ ಮಾಡ್ಯಾನ ಇವ.
ಆ ಹಾಗೆ
ಅಲ್ಲೇ ಚಂದ ಅಂತ ಚಲೋ ಅತ್ತಿ ಜೋಡಿ ಜಗಳ ಮಾಡ್ತಿ ಅಂದ್ರೆ ನಿನಗೆ ಏನು ಬೇಕು?
ಇಲ್ಲ, ಏನಾದ್ರು ಓಡ್ತೈತಿ ದೋಸ್ತ.
ನಾಚಿಕೆ ಮಾನ ಮರ್ಯಾದೆ.
ರಾತ್ರಿ ಸ್ವಲ್ಪ ಕುಡ್ದಿದ್ ನಶೆದಾಗ ಇದ್ದ ನಾನು, ಮುಂಜಾನೆ ಎದ್ದ ಹೊರಗ್ ಬರಿ ಕಸ ಹೊಡೆಯ ತಿಳ್ಲಿಕ್ಕೆ ಮತ್ತೆ ವಾತಿ ಸೆರೆ ಕುಡ್ದೆ ಅಂತ ಕೇಳಿ ನೋಡು.
ಹಾ ಹಾ ಮತ್ತ ಕೇಳು ಮಾತಲೇ,
ರೀತಿದು
ಅಲ್ಲ ಅಲ್ಲ
ಕೇಳು ಮಾತು ನಿಂದಿದು
ಅಣ್ಣ
ಚಾ
ಅಲ್ಲಿ.
ಹೇಳ್ಬೇಕಂದ್ರ ಈ ಅತ್ತಿ ಅದ ಅಂತ ಎರಡ್ ಹೊತ್ತು ಊಟ ಸಿಗ್ತೈತ್ ನಮ್ಗ ದಡಕ್ ದಡಕ
ಹ್ಞೂ ಮತ್ತ ಬಂಗಾರ ಅಂತ ಹತ್ತೆವಕ್ಕೆ.
ಆ ಕೊಡ್ಲಿ
ಹ
ನೋಡಿಲ್ಲ
ನೋಡ್ಕ್ಯಾರ ಎಲ್ಲಿ ಪರಶುರಾಮನ ಅವತಾರ ತಾಳ್ ಮಾಡಿ ಮಗನ.
ಏ ನಾ ಕಡ್ದ ಬಿಡ್ತಾವ ಹಿಂಗ ಇವನ್ನ.
ಬಿಡ್ಬೆ.
ಅಲ್ಲ ಬ್ಯಾಳಗ್ ಎದ್ದು ಕೊಡ, ಎದ್ರಿ ಅನ್ಬೇಕು, ಕುಂತ್ರಿ ಅನ್ಬೇಕು, ಊಟ ಆತಿ ಅನ್ಬೇಕು, ಚಾತಿ ಅನ್ಬೇಕು, ರೀತಿಪ್ಪ ಅದ.
ಹೌದು ಮತ್ತ
ಅಷ್ಟೇ ತಪ್ಪಾಗೈತೆ ತಪ್ಪಾಗೈತೆ ತಪ್ಪಾಗೈತೆ
ಕಾಲ್ ಬೀಳು ಕಾಲ್ ಬೀಳು ತಪ್ಪಾಗಿ
ಬೇಡ ಬೇಡ ಅಪ್ಪ ನಿಂದ್ರ ಇದ್ರ ಮ್ಯಾಲ ನನಗ್ ಬೇಡ.
ಅಷ್ಟವ. ಏನಾಗೈತಿ ಗೊತ್ತೈತಿ ಈಗ, ಇವ್ರ ಅಷ್ಟು ನಮ್ಮ ದೋಸ್ತರು ಒಂದ್ ನಿರ್ಧಾರ ಮಾಡಿದಾರು. ಚಕ್ರಾಮ್ ಜಾತ್ರೆ ಬಂತಲ್ಲ ಇನ್ನೊಂದ್ ಮೂರ್ ನಾಲ್ಕು ತಿಂಗಳಿಗೆ, ಆವಾಗ ನಾಟಕ ಮಾಡ್ಬೇಕಂತ ಮಾಡ್ಯಾವ, ಸೀತೆಯ ವಸ್ತ್ರಾಪಹರಣ.
ಹಾ ಬಂದತಲ್ಲ. ಹಾ
ಏ ಸೀತೆ ವಸ್ತ್ರ ಹಪ್ಪರಣ ಅಲ್ಲದ
ದ್ರೌಪದಿಯ ವಸ್ತ್ರಾಪಹರಣ ಈಗ.
ಆ ದ್ರೌಪದಿಯ ವಸ್ತ್ರಾಪಹರಣ ಅಂತ ನಾಟಕ ಮಾಡತ್ತಾರು.
ಅದಕ್ಕ ನಾ ಏನ್ ಮಾಡ್ಬೇಕು?
ನಾನು ಅರ್ಜುನ ಪಾತ್ರ ಮಾಡಕತ್ತಾರೆ, ನೀನು
ಯಾಕ ನೀ ಅರ್ಜುನ ಪಾಠ ಮಾಡ್ರೆ ನಾ ಏನ್ ನಿಮ್ಮ ದ್ರೌಪದಿ ಪಾಠ ಮಾಡ್ಬೇಕಂದಿ?
ಅದ್ ಹಂಗಲ್ ಬೇಗ ಅದೇನ್ ದ್ರೌಪದಿ
ಅದಕ್ಕೆ ದ್ರೌಪದಿ ಮಾಡಕ್ ಬರ್ತೈತಿ. ಎತ್ ಮಾತಾಡ್ತೀವ ಏನಿ?
ಮತ್ ನೀ ಹೇಳಕತ್ತಿಯಲ್ಲ ನಾನು ಅರ್ಜುನ ಪಾಠ ಮಾಡ್ತೇನೆ ಅಂತ ನನಗ ಮುಂದೆ ಹೇಳಕತ್ತಿದೆ ಅಲ್ಲೇನ?
ನನಗ ಅರ್ಜುನ ಪಾತ್ರ ಕೊಟ್ಟಾರ,
ಚಿಗವ್ವ ನಾವು ಹೇಳ್ತಾ ಹೇಳೋ
ತಡೀನಿ ಬಾಯ್ ಮುಚ್ಚ
ನೀನ
ಮಟ್ಟ
ಅಣ್ಣ ಹೇಳ.
ಹೇಳಪ್ಪ ಆಕಿಗೆ.
ಆಟ ತಡಿ.
ಏ ನೀನ್ ಬಾಯ್ ಮುಚ್ಚ ಅಣ್ಣ ಹೇಳ.
ಏ ನೀನ ಹೇಳಪ್ಪ, ಅವನ ಬಲ್ಲಿ ನೀನ ಹೇಳ.
ಬೇಡ ಅಣ್ಣ ಹೇಳ.
ಅಥವಾ ಏನಿಲ್ಲ, ನಾವು ಈ ಸಲ ಸಂಕ್ರಮಣ ಜಾತ್ರೆಗೆ ಒಂದು ನಾಟಕ ಮಾಡೋಣ ಅಂತ ನಾವು ಮೂರ್ನಾಲ್ಕು ಮಂದಿ ತೀರ್ಮಾನ ಮಾಡಿದ್ವಿ. ಇವ ಬಂದ ನಾನು ಮಾಡ್ತಾನು ಮತ್ತ ನನ್ನ ಹೆಂಡತಿನೂ ಮಾಡ್ತಾನು ಪಾತ್ರ ಅಂತಂದ. ಅರ್ಜುನನ ಪಾತ್ರ ಇವಾಗ ಫಿಕ್ಸ್ ಮಾಡೀವಿ. ಇವ್ನ ಹೆಂಡತಿಗೆ ದ್ರೌಪದಿ ಪಾತ್ರ ಫಿಕ್ಸ್ ಮಾಡೀವಿ.
ಹ್ಞೂ ಅಂದಾರ.
ನೀನು ಬಾಕಿ ಗಾಂಧಾರಿ ಪಾತ್ರ ಗಾಂಧಾರಿ ಪಾತ್ರ ಮಾಡಿಬಿಟ್ಟಂದ್ರ
ಗಾಂಧಾರಿ
ಏನಲ್ಲ ಏ ಎತ್ತ ಮಾತಾಡ್ತಾರೆ? ಆ ಬೆಳಗ್ಗೆ ಎದ್ದ ಸೆರೆ ಕುಡ್ದಿ ಅಂತಾನ, ನೀ ಬಂದ ನಾಟಕ ಬಾ ಅಂತಿ. ಯಾಕಲ್ಲ ನಿನಗ್ ಹೆಂಗ್ ಕಾಣತನ್ನ?
ಅದ್ ಹಂಗ ಅಲ್ ಅತ್ತಿ, ಈ ಊರಾಗ ಹೆಂಗ ನಿನ್ನಂಗ ಯಾರು ಇಲ್ಲ ಅದಕ್ಕ ಅದ.
ಹಂಗ ಹಂಗಲ್ಲತ್ತವ ಅಂದ್ರ ನೀವು ಚಂದ ಡೈಲಾಗ್ ಹೇಳ್ತಿ ಅತ್ತವ, ಅದಕ್ಕಾಗಿ ನಿನ್ನ ಕಡೆಯಿಂದ ನಾಟಕ ಮಾಡ್ತಾನು.
ಹಾ ಹಾ
ಮತ್ತ ಹಿಂದ ಮಾವನು ನಾಟಕ ಮಾಡ್ತಿದ್ದ, ನಾಟಕದ ಮುದ್ರಾಕಿ ಮತ್ ಮನಿತಾನದ ಬಂದಿ.
ನಾಟಕ ಮಾಡ್ಯಾನಲ್ಲ ಮಾವ, ನಾಟಕ ಮಾಡಿ ನೆನಪು ಮಾಡ್ಕೋ.
ಮತ್ತ ಮತ್ತ ಏ ಮಾವ ಡೈಲಾಗ್ ಹೇಳಕತ್ರ ಮಂದಿ ಕ್ಯಾಕಿ ಹೊಡಿತಾರ ನನ್ನ ಮುಂದೆ ಹೇಳ್ತಾನು, ಆಕಿನೂ ನೆನಪು ನೆನಪೈತೆ ಆಕಿಗೆ.
ಏ ನಮ್ಮ ಅಪ್ಪದು ಅಂತಿರಪ್ಪ. ನಮ್ಮ ಅಪ್ಪದ ಒಂಚೂರು ನಮಗೂ ಅದಕ್ಕ
ಆಗುಲ್ಲ ಬಿಡ, ಆಗುಲ್ಲ ನನಗ ಆಗುಲ್ಲ.
ಅತ್ತಿ ಹ್ಞೂ ಅನ್ರಿ.
ಹಂಗ ಮಾಡಕ್ ಹೋಗ್ಬೇಡ ಅತ್ತವ, ನನ್ ಮಾತ್ ಕೇಳಿಲ್ಲ.
ಅತ್ತಿ ಹಂಗ್ ಮಾಡ್ಬೇಡ.
ಮುಂದ್ ಬಾಯ್ ಹೇಳ್ತಾನ, ಮುಂದ್ ಬಾಯ್.
ಈಗ ನೋಡ, ಊರಾಗ ಎಲ್ಲಾರು ನಿನಗ ಜಗಳಗಟ್ಟಿ ಜಗಳಗಟ್ಟಿ ಅಂತಾರ. ನಾಟಕ ಮಾಡಿದ ತಿಟ್ಕೊ ನಿಂದು ಊರಾಗ ಫುಲ್ ಅವ ಆಕತೆ.
ಹಾ,
ಆಗ ಸಿನಿಮಾದವ್ರು ನಿನ್ನ ಕರಿತಾರ.
ಕರ್ರದ ಸಿನಿಮಾ ಪಾತ್ರ ಕೊಡ್ತಾರ ಮಾರಾಯ.
ಹಾ, ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟಿಸ್ಬೋದ.
ಈಗ ಮತ್ತ ಈ ಮಜಾ ಟಾಕೀಸ್ ಅದು ಮಾಡ್ತಾರ ಕೊಡ್ತೈತಿ. ಈ ಗಿಚ್ಚಿ ಗಿಲಿ ಗಿಲಿ ಚಾನಲ್ ಆಗದು ರಾತ್ರಿ ನೋಡ್ತಿಲ್ಲ, ಅವ್ರೊಳಗ್ ಚಾನ್ಸ್ ಸಿಕ್ಕರು ಸಿಗ್ಬಾರ್ದ ಯಾಕ
ಹಾ, ಕಾಮಿಡಿ ಕಿಲಾಡಿಗಳು.
ಚಾನ್ಸ್ ಸಿಗ್ತೈತೆ, ಮತ್ ನಮ್ ಹಂಗ್ ಜೋಡಿ ಯಾರ್ದು ಆಗೋಲ್ಲ.
ನಿನಗ?
ಮತ್ತ ಅತ್ತವ ನಿನ್ನ ಪಾತ್ರ ಏನ್ ಗೊತ್ತ, ಕಣ್ಣಿಗೆ ಅರ್ಬಿ ಕಟ್ಟಿರ್ತಾರ ಹೌದಲ್ಲ?
ಹೌದು.
ಕಣ್ಣಿಗೆ ಅರ್ಬಿ ಕಟ್ಟಿರ್ತಾರ. ನೀ ಏನ್ ಕಣ್ಣು ಬಿಟ್ಟೆ ಡೈಲಾಗ್ ಹೇಳಂಗಿಲ್ಲ, ಕಣ್ಣು ಮುಚ್ಚ ಡೈಲಾಗ್ ಹೇಳುದ್ನಿ
ಹಾ, ನಿನಗೆ ನಾಚಿಕೆ ಅದು ಬರುದಿಲ್ಲ ಅಲ್ಲ ಅಲ್ಲಪ್ಪ
ಅಂದ್ರೆ
ಮತ್ತ ನಿನ್ನಂಗ ಅತ್ತಿ ಆಂಟಿ ಡೈಲಾಗ್ ನಿನ್ನಂಗ ಯಾರ್ ಹೇಳಕ್ ಬರ್ತಾವ ಹೇಳ ನೋಡ.
ಕಡಿಗೆ
ನಮ್ ಇಬ್ಬರ ಜೋಡಿ ಕರ್ನಾಟಕ ಒಳಗ್ ಫೇಮಸ್ ಆಗ್ತೈತೆ.
ಮತ್ತ ಡೈಲಾಗ್ ಡೈಲಾಗ್ ಹೇಳುದ್ರ ನಂಬರ್ ಒನ್
ನನ್ನ ಗಂಡನೂ ಐತೆ,
ಹಾ
ಅಕ್ಕ
ನಾನು ನಾನು ಗಂಡನೂ ಐತಲ್ಲ
ಗೊತ್ತೈತ್ಲ
ಹಾ
ನಾಟಕದ ಅರ್ಜುನ್ ಪಾಠ ಮಾಡಿದ್ದ.
ಮಾಡಿದ್ರ.
ನೋಡ್ಬ ಹೇಳಿದ್ರ
ಹ್ಮ್
ನಿನ್ ಗಂಡನ್ ರೆಕಾರ್ಡ್ ಬಿಡ್ತಾರೆ ನೋಡತ್ತೆ.
ಏ ಅಕ್ಕಿ ಗಂಡನ್ ರಿಕಾರ್ಡ್ ನೀ ಅಂದಲೇ ಕುಡದ್ ಮುರಿಯಾಗ ಆಗೋಲ್ಲ ಬಿಡಲೇ ಸುಮ್ಮನೆ ಅಂದ್ರ ಮುಳ ಸುಮ್ಮ
ನೀ ನಿನಗೆ ಅವಾಗ ಅವಕ
ನನ್ನ ಗಂಡ ಹೌದಲ್ಲ, ಹೌದ್ ಹೌದ್ ಅನಿಸ್ಕೊಂಡಾನ. ನಾಟಕದಾಗ ಹಂಗ ಐತೆಲ್ಲ, ಹುಲಿ ಹುಲಿ ಮಾತಾಡಕ ಹುಲಿ ಗದ್ದೆ ಹೊಡೆದಂಗ ಆಕಿತ್. ಆ ಪರಿ ಮಾಡ್ತಿದ್ದ.
ನಾ ಸೇವು ಸೇವು ಗದ್ದೆ ಹೊಡಿಬೇಕು ಹಂಗ ಮಾಡ್ತಾರ.
ಶಿವ.
ಹಾ
ಏ ನೀ ನರಿ ಗೆದ್ದ ಗರ್ಜನೆ ಹೊಡಿಯಂಗ್ ಮಾಡ್ಕತ್ ನೀ ಸುಮ್ಮಿರ್ಲಿ ಈಗ.
ನೋಡತ್ತ.
ಇದು ಬೆಕ್ಕಿನ ಮರಿ ಒದರ್ದಂಗ ಮಾಡ್ತತೆ.
ಓ ಮಾತದ
ಎಲ್ಲಾ ಎಲ್ಲಾ ಇಲ್ಲ ನಡ್ದೈತ್ಲಾ ಮಾತುಕತೆ ಮುಗಿಲಿ, ಆಮೇಲೆ ಮನ್ಯಾಗ ಹೋಗಿ ನಿಂಗೆ ಇದಿ ಮಾಡ್ತೇನೆ.
ಹಾ ಚಿಗವ ಹ್ಞೂ ಅನ್ನುವ ಹ್ಞೂ ಅನ್ನ ನಿನ್ನೂ ಅಟ್ ಊರಾಗ ಹೆಸರು ಹಾಕತ್ಯಾ ನೋಡು, ವಿಚಾರ ಮಾಡ.
ಆಯ್ತು, ನೀವೆಲ್ಲ ಇಟ್ ಹೇಳತ್ರಿ ಅಂದ್ ಬಳಕ ನಿಮ್ ಮಾತಿನ ಬೆಲೆ ಕೊಟ್ ಮಾಡ್ತಾನ. ಮತ್ತ ಇನ್ನೊಂದ್ ಹೇಳ್ತಾನ ಕೇಳಿ, ಅಕಸ್ಮಾತ್ ರೊಕ್ಕ ಅದು ಹಾಕು ಅಂದ್ರ ನನ್ನ ಕಡೆಯಿಂದ ಆಗುಲ್ಲ.
ಅತ್ತವ ರೊಕ್ಕದ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ, ರೊಕ್ಕ ಎಲ್ಲ ರಾ ಆಗ್ತದೆ, ಏನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಎಲ್ಲ ಏ ಏ ಬಾಡೆ ಮಾನ್ಯ ಅಗದಿ ಚಂಜಿಕೋ ತಂದು ಕೊಡ್ತಂತ ಐವತ್ತು ರೂಪಾಯಿ ಇಸ್ಕೊಂಡೋಗ್ಯಾ ನೀವು. ಇನ್ನವರೆಗೆ ಮೂರ್ ತಿಂಗಳು ಆಯ್ತು, ಇನ್ನವರೆಗೆ ಕೊಡಬಲ್ಲ.
ನಾವು ಹೇಳ್ತಾನ ಸುಮ್ಮನಿದ್ರೆ ಸುಮ್ಮನಿದ್ರೆ ನೀ ಸುಮ್ಮನಿದ್ರೆ ಅದು ಅತ್ತವ ಇಲ್ಲಿ ನೋಡ, ರೊಕ್ಕದ ಬಗ್ಗೆ ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ.
ಸಂಜೆ ಆಗೈತಿ ದೋಸ್ತಿಗೆ, ಸಂಜೆ ಆಗೈತಿ, ಸಂಜೆ ಕೊಡ್ತೇನೆ ಅಂತ ಹೇಳಲ್ಲ.
ಊರಾಗ ಹತ್ತು ಇಪ್ಪತ್ತು ಮಂದಿನ ರೆಡಿ ಮಾಡಿವ್ ನಾವೀಗ ಮಾಲಕರಾಗಾಕ.
ರೊಕ್ಕ ಹಾಕಕ್ ರೆಡಿ ಅದಾರ.
ಎಲ್ಲಾ ರೊಕ್ಕ ಹೊರ ಹಾಕ್ತಾರ ಗೊತ್ತದ ನಿಂಗೆ ಊರಾಗ ಯಾರ್ಯಾರ ಹೆಸರು ಇಲ್ಲ ನಿಂಗ?
ಹ್ಮ್
ಅದೆಲ್ಲ ಇರ್ಲಿಗ ನಾನು ಅವ್ರನ್ನೆಲ್ಲ ಕೇಳ್ಕೊಂಡ ನಿನಗೆ ಹೇಳ್ತಾನ. ಏನ ರೊಕ್ಕದ ಬಗ್ಗೆ ಒಂದ್ ರೂಪಾಯಿ ಹಾಕಲ್ಲ, ನಾವು ಯಾರು ಒಂದ್ ರೂಪಾಯಿ ಹಾಕಲ್ಲ, ಐತಿ ರೊಕ್ಕ ಹಾಕಲ್ಲ
ಹೌದಲ್ಲ? ಮತ್ತ ಚಲೋ ಚಲೋ ಸೀರೆ ತೊಗೊಂಬಂದ್ರ ಆಗುಲ್ಲ ಮತ್ ನನಗ.
ಮಾಡೋಣ ಬಿಡು, ಯಾಕೆ ತಲೆ ಕೆಡ್ಸೋತೀನಿ?
ಯಾಕಂದ್ರೆ ಮನೆ ಮನೆ ತಂದು ಹೊಲಸಕ್ಕಾವ ನಾಟಕದಾಗ ಕುಂತ್ರ ಮುಂದ ಮತ್ತ.
ನೀ ನೀ ವಿಚಾರ ಬಿಡ, ಸೀರೆಗಳ ನಾ ತರ್ತೇವ್ ನಿನಗ.
ಹಾ
ಹ್ಮ್
ಯಾವ ಪಾಟಿಗೆ ಬೇಕಲ್ಲ ಅವತ್ ಒಂದ್ ದಿನ ಚುಲ್ ಚಲೋ ಸೀರೆ ತರ್ತೇವ್.
ನಾವ್ ತಂದ್ ಮಾಡ್ತಾವ
ಮತ್
ಪ್ರಾಕ್ಟೀಸ್ ಮಾಡಕ್ ಬಂದ್ ಹಳೆ ಸೀರೆ ಮಾಡಮ್ಮ ನಡೀತೈತೆ ಅದಕ್ಕೆಲ್ಲ.
ಆ ಪ್ರಾಕ್ಟೀಸ್ ಮಾಡ್ದ್ ನೋಡೋಣ.
ಹಾ, ಆದ್ ಮಾತ
ನಾಟಕ ದಿವ್ಸ ಏನೈತ್ಲ ನಿನಗೆ ಚಲೋ ಅರ್ಬಿ ಗಿರ್ಬಿ ಎಲ್ಲ ಅವು ಇವು ಹಣಿಪಟ್ಟಿ ಅವೆಲ್ಲ ಬಾಬಾ ಬರ್ತಾವ ನೀನ್ ಮಾಡ್ತಾವ ತಲೆ
ನಿನಗೆ ಎಲ್ಲಾ ವ್ಯವಸ್ಥೆ ಮಾಡ್ತಾವ ನಾವ್.
ಮುಂದ ಈಗ ನಾಲ್ಕು ಮಂದಿ ಅವ್ರ ನಾಚಿಕ್ ಬರ್ತದ, ಕಲ್ ಕಟ್ಟಿರಲ್ಲ ಮತ್ತ.
ಕೆಡ್ಸೋಣ. ಹೇ ಕಣ್ಣು ಕಟ್ರ ಗಾಂಧಾರಿ ಅಲ್ಲ ಮತ್ತ
ಕಾಟು ಕಂಡ್ರೆ ನಿನಗೆ ನಾಚಿಕೆ ಪಾಚಿಕೆ ಎಲ್ಲ ಹೋಗ್ಬಿಡ್ತೈತೆ ತಗೊಂಡು.
ನಾ ಹಾ ರೇ ನನಗ ನನಗ ನಾನು ನಾಲ್ಕು ಮಂದಿ ಕಾಣ್ಬೇಕ, ನನಗ ಯಾರು ಕಾಣ್ಬಾರ್ದು.
ಊರಿಗೆ ನಾಟಕ ಅದ.
ಆ ಬರಬ್ಬರ್ ಬೀದ್ ಮಾಡ್ತೇವೆ.
ಆ ಎಸ್, ಇದು ನೋಡಲೆ, ಇದು ನೋಡಲೆ, ಡೈಲಾಗ್ ಹೇಳ್ಬೇಕ ಅತ್ಯವನ.
ಆ
ಏ ನಮ್ ಊರಾಗ ಯಾವಾಗಲ್ಲ ಮತ್ ಹಿಂಗ ಡೈಲಾಗ್ ಏ ಮತ್
ಏ ನೀವು ಚಲೋ ಆತೀರಿ, ನೀವು ಚಲೋ ಆತೀರಿ.
ಅಲ್ಲ ಎಲ್ಲಾ ಇವ್ರದ ಹೇಳತ್ತೀರಿ, ಮತ್ ನಂಗ್ ಡೈಲಾಗ್ ಅದಾವೇನಿಲ್ಲ.
ನಿಮ್ಗೂ ಹೇಳದ, ನಿಮಗ್ ಡೈಲಾಗ್ ಕಣ್ಣು ಬಿಟ್ಟದವ, ಕಣ್ಣು ತಗ ಅವ್ರ ಕಣ್ಣು ಅವ್ರು ಕಣ್ಣು ಮುಚ್ಚಿ ಹೇಳ್ತಾರ, ನೀವು ಕಣ್ಣು ತೆಗದ್
ಹಾ, ಒಟ್ ಡೈಲಾಗ್ ಬೇಕ್ ನನ್ಗ.
ದ್ರೌಪದಿ ವಸ್ತ್ರ ಪರ್ಣ ಅಂದ್ರೆ ಮೇನ್ ಪಾತ್ರ ನಿದ್ದಲ್ಲ, ಆ ಹೆಸರು
ಹೇಳ್ರಿ. ಮತ್ತ
ಅಲ್ರಿ, ಹ್ಯಾಂಡ್ಬಿಲ್ದಾಗ ದ್ರೌಪದಿ ಅಂತ ಹೆಸರು ಬರೋದ ನಿಂಬದ.
ಬರ್ದು ನಿದ್ದ. ಹಾ
ಹೆಡ್ ಬದ್ಲಾಗ ದೊಡ್ಡ ಫೋಟೋನ ಹಾಕು.
ದ ನಾವಂದ್ ಹೇಳ್ತಾನ, ಯಾರಾರು ಆಯಾರದು ಮಾರ್ರ ಮತ್ ನಾ ಒಂದ್ ರೂಪಾಯಿ ಕೊಡಕಿಲ್ಲ.
ಓ ತೋ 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 ನೀವು ರೊಕ್ಕಾನ ಕೊಡಬೇಡ ಅಂತ ಹೇಳ್ತಾನ. ಹ್ಮ್ ಹೋರಿ ಹೋರಿ
ಹೌದಿಲ್ಲ ಮತ್ತ?
ನಿನ್ನ ಆಯಾರ ನೀನ್
ಅತ್ತವ, ನಿನ್ನ ಆಯಾರ ಏನ್ ಬರ್ತತ್ಲ ಅದು ನಿನಗ ಸಂಬಂಧ.
ಹ್ಮ್ ಹ್ಮ್
ನಿನಗ.
ಒಂದ್ ಕೆಲಸ ಮಾಡೋದು, ನಿನ್ನ ಆಯಾರೆಲ್ಲ ನನ್ನ ಕಡೆ ಇರ್ತಾವ, ಬೆಳಿಗ್ ಬಂದು ಓದ್ಬಿಡತ್ತೆ.
ಏ ನೀವು ಸುಮ್ಮನೆ ನಿಂದ್ರಿ, ಬೆಳಿಗ್ ಬಂದ್ ಎಲ್ಲಿ ಒಯ್ತಾಳು ಕುಂಡ್ರಿ, ನೀವು ಸುಮ್ ಕುಂಡ್ರಿ.
ಕಂಪನಿ ಏನ್ ಬರ್ತತ್ಲ ಅದೆಲ್ಲ ಕಂಪನಿ.
ಈಗ ಈಗ ಎಲ್ಲಾ ಎಲ್ ತಯಾರಿ ಮಾಡದ್ರಿ?
ಈಗ ಇನ್ನ ಏನು ಮಾತಾಡಿಲ್ಲ ನಾವ.
ಏ ನಾ ದೋಸ್ತ,
ಸುಮಿರದೀಕ ಸುಮಿರ.
ಇವ್ ಇವ್ ಹೇಳ.
ಈಗ ಇನ್ನ ಏನು ಡಿಸೈಡ್ ಮಾಡ್ಯಲ್ರ, ಮಾಡ್ಬೇಕಂತ ವಿಚಾರ ಮಾಡಿದೇವ.
ಹಾ ಹಾ
ಈಗ ನಿಮ್ಮನ್ನಿಬ್ಬರು ಒಪ್ಸಿದೇವ.
ಹಾ,
ಇನ್ನ ಮತ್ ಬ್ಯಾರೆ ಬೇರೆ ವ್ಯವಸ್ಥೆ ಇರ್ತಾವ, ಅವನ್ನೆಲ್ಲ ಮಾಡ್ಕೊಂಡ್ ಬಂದ್ ನಿಮಗ್ ಭೇಟಿ ಹಾಕೋನವ.
ಏ ನನ್ ಮಾತ್ ಕೇಳ್ರಿಲ್ಲ, ತಳ್ಳಿ ಬಡಕ ಬಡಿ ಒಂದ್ ಐತಿ,
ಹಾ ನಾವೆಲ್ಲ ರೆಡಿ ಮಾಡ್ಕೊಂಡು ನಿಂದ್ರಿ.
ಹಾ,
ಅದನ್ನು ಕೇಳ್ಕೊಂಡ್ ಬಂದ ಬಿಡುನ.
ಯಾರ್ದ್ರೇ
ಬರ್ಕೊಂಬಿ ಕಾಕಾಗಳು ಬಡಿ ಐತ್ಲ, ಬಿಲ್ಡಿಂಗ್ ಮೇಲೆ ಬೇಕಾದಾಗ ಮಾಡ.
ಅಲ್ಲಿ ಅವ್ರು ಹೂ ಅನ್ಬೋದಲ್ಲ, ಹೂ ಅನ್ಬೇಕಲ್ಲ ಅವ್ರ.
ಏ ಕಾಕ, ಹೂ ನೀವು ನಾಟಕ ಪ್ರಿಯರು ಹೂ ಅಂತಾರ.
ನನಗೇನ ನನಗೇನ್ ಹೂ ಅಂತ ನನ್ಗೆ ಗ್ಯಾರಂಟಿ ಇಲ್ಲ ಕಾಕ.
ನಡಿ ಅದ್ನು ಕೇಳ್ಕೊಂಡ ಬರು ನಡಿ.
ಏ ಹೂ ಅಂತಾರಪ್ಪ,
ಕೇಳುನು ಕೇಳುನ
ಹಾ,
ನಾವು
ಕೇಳುನ ಹೆಂಗ್ ಗೊತ್ತಾಪ ಕೇಳು.
ಹೋಗೇ
ಕೇಳ್ಬೇಕು ಮತ್ತ.
ಮತ್ತೆ ನಡಿ ಅದ್ನು ಮುಗ್ಸೇ ಬಿಡ್ ನಡಿ.
ಬಿಡು ಈಗ.
ಬರ್ರಿ ಅಟ್ಲೇ ಹೋಗುನಗಾರ.
ಹೋಗೋಣ.
ಹಾ ಏ ಬರ್ಲಿ, ಮತ್ ಪಾತ್ರಧಾರಿಗಳು ಇಬ್ಬರು ಇರ್ಬೇಕಲ್ಲ.
ಊರು ಕರ್ಕೊಂಡು ಹೋಗುನ ಇಲ್ಲಿ.
ನಾನು ಅದೇನ್ರಿ ಅದ್ರಾಗ ಮತ್ ಡೈಲಾಗ್ ಇಲ್ಲ.
ಹಾ
ಮತ್ ಹ್ಮ್
ಬಂದ್ರಿ ನೀವು ಬಂದ್ರಿ.
ಬರ್ರಿ
ನಮಗ್ ಮಾತಾದ್ರು ರಾತ್ರಿ ಹೇಳ್ಬೇಕು, ನಾ ಬೆಳತಾನ ಕೈಲಾಗ ಎನ್ಸ್ಕೋತ ಮತ್ ಹೌದಿಲ್ಲ
ಬಾರ ಬರ
ಹಾ,
ಮತ್ತ.
ಆಯ್ತು ಆಯ್ತು ಬರ್ರಿ ಬರ್ರಿ
ಬರ್ರಿ
ನಡಿ ಹೋಗು ಹೋಗು ನಡಿ ಬಾ.
ಹೋಗಬೇಡ.
ಬರ್ರಿ ನೋಡ.
ಸುಮ್ಮಿರ್ರಿ.
ಏ ರೀಲ್ ಸಾಮಾನ್ ಬರತ್ತ ಬರ್ರಿ.
ಎಸ್ ಹಲೋ ದೋಸ್ತ. ಹಾ ಇನ್ನ ಬಂದಿಲ್ಲ. ಓ ಟಿ ಪಿ ಅದ, O T P O T P ಬರ್ ಬರ್ತೋ ಬಂದ್ಗುಲ ಹೇಳ್ತಾರಂತ. ಓ ಟಿ ಪಿ ಬರೋದತ್ತೀಗ. ಹಾ ಬರ್ತು.
ಏನ್ ಗೊತ್ತ
ಯಾಕಲೇ
ನಿನ್ ತರ ಇರ್ಬೇಕು ನೋಡ್ಲಿ, ಎಷ್ಟು ಕಾಳಜಿಲೇ ನನ್ನ ಮ್ಯಾಲ. ಇನ್ನೂ ತಾಲೀಮ ಚಾಲೂ ಮಾಡಿಲ್ಲ, ನನಗ ಒಟ್ಟಿ ಪ್ಯಾಕೆಟ್ ಆರ್ಡರ್ ಮಾಡಿದಿ.
ಓ ಟಿ ಪ್ಯಾಕೆಟ್ ಆಲುಲೇ, ಓ ಟಿ ಪಿ ಲೇ, ಓ ಟಿ ಪಿ ಅಂದ್ರ ಏನ್ ಹೇಳು
ಆಧಾರ್ ಕಾರ್ಡ್ ಓ ಟಿ ಪಿ ಬರ್ತತ ಆದದ.
ಅದನ್ನ ಹೇಳದ ನಮ್ ತಮ್ಮ ಅವ.
ಆದ್ರು
ನೀ ಮತ್ ಏನ್ ಇದ್ರ ಮಾಡಿದ್ದೇನ?
ನಾವು
ಓ ಟಿ ಪ್ಯಾಕೆಟ್ ಮಾಡ್ಯಾನ, ಓ ಟಿ ಪ್ಯಾಕೆಟ್
ಇವ್ ಎತ್ರ ಬೆತ್ರ ಬರೇ ಅದನ್ನ ಕಾಣ್ತೈತಿ, ಬಾಕಿ ಏನ್ ಕಾಣಲ್ಲ ಅವಂಗ
ಮಾಡಿರ್ತಿ ಬಿಡಪ್ಪ ನೀ.
ಏನ್ ಇದ್ರ ಇದ್ರ ಬೆನ್ನ ಹತ್ತಿ ನಾಟಕ ನಾವ್ ಐತು ಬಾ
ಕಣ್ಣಿಗೆ.
ಏ ನೋಡತ್ತಮ್ಮ,
ಮರ್ಯ.
ಇದೇನೋ ನಾಟಕ ಮಾಡ್ತಾವ ಅನ್ನತ್ತೀರಿ, ದ್ರೌಪದಿ ಅನ್ನತ್ತೀರಿ, ಅದೇನೇನೋ ಸೀತಾ ಅನ್ನತ್ತೀರಿ, ಏನೇನೋ ಅನ್ನತ್ತೀರಲ್ಲಪ್ಪ. ಏನದ ಏನ ಅವ್ನು ನಮ್ ಕಾಕ ಚಿಕ್ಕಪ್ಪನ್ ದೊಡ್ಡಪ್ಪನ ಮಕ್ಕಳ ಅವ್ರ.
ತಗೋಬೇ ಒಂದ್ ಕೈ ತಗೋ.
ಇದಕ್ಕ ರಾಮಾಯಣ ಯಾವುದು, ಕುರುಕ್ಷೇತ್ರ ಯಾವುದು, ಭೀಮ್ ಯಾರು, ಅರ್ಜುನ್ ಯಾರು ಒಂದು ಗೊತ್ತಿಲ್ಲ. ಹಾಪ್ ಮಾಡಿ ಹಡ್ಸ್ಯಾಂಡ್ ನಡಿ, ನಾವೆಲ್ಲ ಹೇಳ್ತಾವ ನಡಿ ನಡಿ.
ಇದಕ್ ಗೊತ್ತಿರುದು ಒಂದ ಟಗರ ಬೇಡ ಏಡಿ ಇವಟ್ಟ ನೋಡ.
ತಗರ ಕಾಡ್ನ್ಯಾಗ ಹುಟ್ಟು ಮನುಷ್ಯ ಅದ.
ತಪ್ಪಿ ನಾಡ್ನ್ಯಾಗ ಹುಟ್ಟೈತೆ. ದೊಡ್ಡ ದೊಡ್ಡ ಮನೆ ಅತ್ತವ.
ಸಾವ್ಕಾರಿ.
ಯಾಕೆ ಭಿಕ್ಷಾ ಬೇಡಿದಂಗ ಕೇಳತ್ತಿದಿ? ಕರಿಯಾತನ ಸಾವ್ಕಾರನ.
ನಡೀರಿ.
ಸಾವ್ಕಾರ್ರಿ ಕದ ತೆಗ್ದೈತ್, ನಡಿ ನಡಿ.
ಚಪ್ಪಲ್ ಕಡಿ ಇಲ್ಲ.
ಎಂದ್ ಬಾರ್ ಎಂದ್ ಬಾರ್ಲೇ.
ನಮಸ್ಕಾರ ರೀ.
ನಮಸ್ಕಾರ ರೀ ಸಾವ್ಕಾರ.
ಕಾಕ ನಮಸ್ಕಾರ ರೀ.
ಹಾ ನಮಸ್ಕಾರ.
ನಮಸ್ಕಾರ ರೀ.
ಹಾ ಬಾ ಅಮ್ಮ ಬಾ, ನಮಸ್ಕಾರ ಬಾ. ಏನ್ರಪ್ಪ ನೀವು ಬಂದದ್ದು?
ಅದು ಏನಿಲ್ರಿ ಕಾಕಾರ,
ಹಾ
ನಮ್ಮ ಊರಾಗ ಬನಶಂಕರಿ ದೇವಿ ಜಾತ್ರೆಗೆ ನಾಟಕ ಮಾಡೋಣ ಈ ವರ್ಷ ಅಂತ ಹೇಳ್ರಿ ಪ್ಲಾನ್ ಮಾಡತ್ತಿದ್ರಿ ಒಟ್ರು ಕೂಡ್ರಿ.
ಹಾ ಹೌದಾ?
ಅದಕ್ಕ ಹಂಗಾರ ಎಲ್ಲಾ ಪಾತ್ರ ಹೊಂಚಿದ್ರಿ, ಇನ್ನೊಂದ್ ಐದಾರು ಪಾತ್ರ ಕಮ್ಮಿ ಅದಾವ್ರಿ, ಅವನೇನ್ ಬಿಡು ಮಾಡಿಸ್ತೇವ್ರಿ.
ಹಾ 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 ಹಾ
ಅದಕ್ಕ ನಮ್ಗ ತಾಲೀಮ್ ಮನಿ ಆಟ ಬೇಕಾಗಿತ್ರಿ.
ಹಾ
ಅದಕ್ಕ ನಿಮ್ ಮ್ಯಾಲಿನ ಮನಿ ಆಟ ಖಾಲಿ ಐತಲ್ರಿ, ಒಂದ್ ಎರಡ್ ತಿಂಗಳ ತಾಲೀಮ್ ಮಾಡಾಕ ಏನ್ರ ಕೊಡ್ತಾರನು ಅಂತ ಹೇಳಿ ಕೇಳಿ ಹೋಗೋಣ ಅಂತ ಬಂದಿದ್ದೆ.
ಹೌದಪ್ಪ, ನಮ್ದಿದು ಸಂಸಾರದ ಮನಿ, ಮತ್ತೀಗೆಲ್ಲ ನಾವು ಇರೋರು, ಮತ್ ನೀವು ತಾಲೀಮ್ ಮಾಡೋರು ಅಂತಂದ್ರ ರಾತ್ರಿ ಬೆಳತನಕ ಎಲ್ಲಾ ಸ ಇದನ್ ಮಾಡೋರು ಸಪ್ಪಳ.
ಹಾ ರೀ, ಹ್ಞೂನ್ರಿ.
ಏಕಕ್ಕ ಬೆಳಗ್ಗೆ ಇಲ್ರಿ, ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತೇವ್ರಿ, ಎಂಟು ಗಂಟೆಗೆ ಮುಗೀತೆ.
ಹೌನು. ಹಾ ಕರೆ ನಿಮ್ಮಂತವ್ರ ಹಿಂಗ ಎಲ್ಲಾ ಕುಡಿದ್ ಬಂದ್ ಕೆಲ್ಸ ನಮ್ಮ ಮನಿಯೊಳಗ್ ಇದನ್ ಮಾಡಿದ್ರ,
ಏ ಏನ್ರಿ
ಏಕಕ್ಕ ಒಟ್ಟ ಕುಡಿದಲ್ರಿ.
ಹಾ ನೀವೆಲ್ಲಾ ಹಂಗ ಮಾಡಿದ್ರ ನಾವು ನಮ್ಮ ಮನಿ ಕೊಡಾಕ ಇದಾಗುದಿಲ್ರಿ.
ಏ ಇಲ್ರಿ ಕಾಕ, ಏನ್ ಆಕತ್ರಿ, ಇವ ಒಬ್ಬನ ಅಂದ್ರಿ ಕುಡಿಯಾವ್ರಿ, ಹೇಳೋರ್ಗ ಬಾಳ ಸ್ಟ್ರಿಕ್ ಹೇಳೋರ್ ಕಾಕ.
ಹಾ
ಒಟ್ಟ ನೋಡಪ್ಪ, ಮೂರ್ ತಿಂಗಳು ನಾಟಕ ಆಗೋ ಮಟ್ಟ ನೀ ಕುಡಿಯಂಗಿಲ್ಲ ಅಂತ ಬಾಯಿ ಮುಚ್ಕೊಂಡಿರು ಅಂತ ಹೇಳಿವ್ರಿ. ಹ್ಞೂ ಅಂದಾರ್ರಿ.
ನೋಡು, ನೀವ ಕುಡಿದಿಲ್ಲ, ಬಾಳ್ ಸಪ್ಪಳ ಮಾಡೋಂಗಿಲ್ಲ, ಹವಾಜ್ ಮಾಡೋಂಗಿಲ್ಲ, ಗಲಾಟೆ ಮಾಡೋಂಗಿಲ್ಲ, ಸ್ವಚ್ಛ ಮಾಡೋಂಗಿಲ್ಲ, ಗಲೀಜ್ ಮಾಡ್ತೇವ ಅಂತೇಳಿ ಅಂತಂದ್ರ ನಾವು ನಿಮಗ್ ಕೊಡೋಂಗಿಲ್ಲ.
ಅದಕ್ರಿ ಇಲ್ಲ ಇಲ್ರಿ, ಏನು ಗಲೀಜ್ ಅಂತೂ ಏನು ಮಾಡುದಿಲ್ರಿ ಕಾಕಾರೆ.
ಹಾ ಹಾ
ಮುಂದ ಏನ್ ಬಾಯ್ ಅಂತೂ ಮಾಡ್ದಂಗ ನಾ ಹೇಳ್ತೇನ್ರಿ, ಬಾಯ್ ಅಂತೂ ಯಾರು ಮಾಡಿಸ್ಕೊಳ್ರಿ.
ಹಾ
ಕಾಕ ಕುಡಿತಾರಂದ್ರೆ ಜಗಳ ಬಡುದಿಲ್ಲ.
ಮುಂದ ನೀ ಸುಮ್ಮನೆ
ಅಲ್ಲ, ನಿಮ್ಮಂತವ್ರಿಗೆ ನಾವು ಮೊದಲು ಒಟ್ಟ ಕೊಡಂಗಿನ ಇಲ್ಲ.
ನೀ ಸುಮ್ ಕುಡ್ರಿ.
ಹ್ಮ್ ಹ್ಮ್
ಕಾಕಾರ ನೋಡ್ರಿ, ಕ್ಲೀನ್ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹ್ಮ್
ಹೋಗುತ್ನ್ಯಾಗ ಕಸ ಹೊಡೆದ ಎಲ್ಲಾ ಶೇರ್ ಹೆಚ್ಚ ಹೊಕ್ಕವ್ರಿ,
ಹಾ
ದಿನಾ ಫರ್ಶಿ ಫರ್ಶಿ ಒರೆಸ್ತೇನ್ರಿ ಕಾಕನ.
ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ ನೀವು. ಹಾ
ಖರೆ ನೀವು ಸ್ವಚ್ಛ ಇಟ್ಕೊಂಡ್ರ ನಿಮ್ಗ ಚಲೋ, ನಮಗೇನಲ್ಲ.
ಹಾ.
ಏನಿಲ್ರಿ ಕಾಕ, ನಾವು ಹೇಳಲ್ಲನ್ರಿ.
ನೀವು
ಏನಾರ ಮಾತಾಡಿ.
ಏ ಸೌಮ್ಯರಲ್ಲ, ಸೌಮ್ಯರ.
ನಾ.
ಕಾಕಾರ, ಈಗ ನೀವು ದೊಡ್ಡ ಮನಸ್ ಮಾಡಿ ಇದು ಒಂದ್ ಎರಡ್ ತಿಂಗಳ ಹೂ ಅನ್ರಿ.
ಹಾ
ಹಾ, ನಾವ್ ಏನ್ ಗಲೀಜ್ ಮಾಡುದಿಲ್ರಿ, ಏನ್ ಮಂದಿ ತಂದ ಗಲಿಬಿಲಿಯಲ್ಲಿ ಮಾಡುದಿಲ್ರಿ, ಮತ್ತ ರಾತ್ರಿ ಹನ್ನೆರಡರ ಮಟ್ಟ ಅಂತೂ ಮಾಡುದಿಲ್ಲ ಇಲ್ರಿ ನಾವ್.
ಹಾ
ಬಾಳ ಅಂದ್ರ ನಾಟಕ ಸಮೀಪದಾಗ ಒಂದ್ ದಿನ ಮಾಡ್ತಾವ ಅಷ್ಟೇ.
ಸರಿಪ್ಪ, ನಾವು ನೀವು ನಾಟಕ ಮಾಡ್ತೇವ ಅಂದ್ರ ನಾವು ನಿಮಗ್ ಪ್ರೋತ್ಸಾಹ ಕೊಡ್ತಾವು, ಇಲ್ಲ ಅನ್ನಂಗಿಲ್ಲ.
ಅಣ್ಣ, ನಾವ್ ನಾಟಕ ಮಾಡಕ್ ತಾಲೀಮ್ ನಿಮ್ ಮನಿ ಕೇಳಾಕ್ ಬಂದೇವ್ರಿ.
ನಾಟಕ ಮಾಡತೈತಿ.
ಹಾ
ಹೇಳ್ರಿ.
ಏ ನಾನು ಬರ್ತೇನೆ ನಾಟಕ.
ಅಯ್ಯ,
ನೀವು ಹಾ ನೀವು
ಕಾಕಾರಿ
ಈಗ ನೀವು ಪಾತ್ರ ಮಾಡ್ತೀರಿ.
ನಿಮ್ ಓ
ಕಾಕಾರಿ
ಯಾ ನಾಟಕ ಮಾಡತ್ತೀರಿ?
ಈಗ ದ್ರೌಪದಿಯ ವಸ್ತ್ರಾಪಹರಣ.
ಏ ನಾಟಕ, ಏ ನನ್ಗೂ ನಾಟಕ ಮಾಡ್ಬೇಕಂತ ಬಾಳ ಆಸೆ ಐತ್ರಿ.
ಹಾ
ಕಾಲೇಜ್ ಎಲ್ಲ ಬಾಳ ನಾಟಕ ಮಾಡೇನ್ರ ಏನ, ಮತ್ತ ಮನ್ಯಾಗೆಲ್ಲಾ ದಿನಾ ನಾಟಕ ಮಾಡ್ತಾನ.
ಫಕೀರ ಹಿಂಗಾರ
ಅದ ಅಣ್ಣ ಅದಕ್ಕ
ನಾ ನಾನ್ ಹಾ ನಾ ನಾನು
ಏ ಸುಮಿರ್, ನೀ ಸುಮಿರ್ಲೆ ಸೋಮ, ಇವಂಗ ಒಂದ್ ಪಾತ್ರ ಕೊಟ್ಬಿಡೋಣ.
ಏ ಕೊಡು ಕೊಡು.
ಕಾಕಾರ,
ಹ್ಮ್
ಯಪ್ಪ ಯಪ್ಪ ನಾಟಕ ಮಾಡ್ತ ಪೂರಾ ಚಲೋ ಆಕೈತಿ.
ಹುಡುಗನು ಪಾತ್ರ ಮಾಡ್ತಾನ ಅನ್ನತಲ್ರಿ.
ಹಾ ಹಾ
ಏನ್ಪಾ ನಾ ಪ್ರೋತ್ಸಾಹ ಕೊಡ್ತೇನೆ, ನಿಮ್ ನಾಟಕ ಮಾಡಕ್ ಇಲ್ಲ ಅನ್ನಂಗಿಲ್ಲ, ಆದ್ರ ನಮ್ ಜಗ ಕೊಡಾಕ್ ನನ್ನ ಮನಸ್ಸಿಲ್ಲ.
ನಾ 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 ಅದಂತ ಯಪ್ಪ, ನಾ ಎಲ್ಲ ಮುಂದ ಮುಂದ್ ಇರ್ತಾನ
ಹ್ಮ್
ನಿಮ್ ಹುಡುಗ ಇರ್ತಾನ ತಗೋರ್ಲಿ.
ಸ್ವಚ್ಛ ಮಾಡ್ಸನ್ರಿ. ಹಾ ಏನ್ ಆಗಂಗಿಲ್ಲಪ್ಪ.
ಆ ಅವನು ನಿಮ್ಮಂಗನ ಆದ್ರ ಏನ್ ಮಾಡೋದತ್ತೆ?
ಏ ಏನಿಲ್ಲ ರೀ, ಹಂಗೇನ್ ಮಾಡುದಲ್ತಾರ.
ಕಾಕ ಹಂಗ್ಯಾಕ್ ತಿಳ್ಕೊಳ, ಹಂಗೇನು ತಿಳ್ಕೊಳಕ್
ಹಾ
ಹ್ಮ್
ಹೋಗ್ಬೇಡ್ರಿ.
ಅದಕ್ಕೆಲ್ಲ ಹೊಣೆಗಾರ ನಾದೇನ್ರಿ?
ಹಾ
ಕಸ ಹೊಡ್ದು ಪರ್ಸಿ ವರ್ಸು ಸೊಕಿರಿನ ಮಾಡಿ ಇವ್ರ ಏನಾರ ಅಂದ್ರ ನನ್ನ ಬಿಡುದಿಲ್ರ ಅವ್ರ. ನನ್ನ ಮಾರಿ ನೋಡ್ಕೊಡ್ರಿ ನೀವು ಮನಿ.
ಆತಲ್ರಿ ಮತ್ತೆ. ಹಾ
ನೋಡು,
ಯಪ್ಪ ಇವ್ರ ಏನಾರ ಹಂಗ ಏನಾರ ಮಾಡಿ ಬಿಡಿಸ್ಬಿಡು.
ಹಾ.
ಹಾ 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 ಹಾ
ನಂಗೂ ಪಾಠ ಕೊಡ್ತಾರಂತ ಮಾಡ್ತಾನ.
ಹಂಗೆಲ್ಲಾ ನೀವು ಮಾಡ್ತಾವ ಅಂತಂದ್ರ ನೀವು ಒಳ್ಳೆ ತರಗತಿಯಿಂದ ಮಾಡ್ಬೇಕು ನೀವು.
ಹ್ಮ್ ಏ ಏನ ಚಲೋ ಮಾಡ್ಬೇಕು.
ಹಾ ಕುಡ್ಕುರ್ದು ಆಟ ಅಂತದು ಇಂಥದು
ಏ ಚಲೋದಾಗ ಮಾಡ್ರಿ. ಏ ಹಗ್ಗ ಸರಿ.
ಹಾ
ಮಾಡಂಗಿಲ್ಲ.
ಊರಾಗ ಅನ್ರಿ,
ಹಾ
ಎಲ್ಲಾರ ಮತ್ತ
ಊರಾಗ ಹೌದ್ ಹೌದ್ ಅನ್ಬೇಕ್, ಹಂಗ ನಾಟಕ ಮಾಡಿ ತೋರಿಸ್ತಾರೆ ಮುಂದ್ ನಮ್ಮಂಗ
ಹಿಂದ್ ಯಾರು ಮಾಡಿರ್ಬಾರ್ದು, ಮುಂದ್ ಯಾರು ಮಾಡಬಾರ್ದು.
ಕಾಕಾರಿ, ನಾ ದ್ರೌಪದಿ ಪಾತ್ರ ಮಾಡ್ತೇನ್ರಿ.
ಹಾ ಹೌದಾ?
ಹಾ
ನಾ ಅರ್ಜುನ್ ರೀ.
ಹಾ ಹಾ ನೀನ ಭೀಷ್ಮನ?
ಏನ್ ಏನ್ ನಂಗೊಂದ್ ನಂಗೊಂದ್ ಡ್ಯಾನ್ಸ್ ಅವ್ರ ಜೊತೆ
ಡ್ಯಾನ್ಸ್ ಮಾಡೋ ನೀ ಡ್ಯಾನ್ಸ್ ಈ ದ್ರೌಪದಿ ವಸ್ತ್ರಾಪಹರಣ ಡ್ಯಾನ್ಸ್ ಬರುದಿಲ್ಲ.
ಹಾ
ಚೀರಿ ಜಗ್
ಏ ಅದು ದುಶ್ಯಾಸನ ಪಾತ್ರ, ಅದನ್ನ
ಬೇಡ.
ಅವ್ರ ಜೋಡಿ ಡ್ಯಾನ್ಸ್ ನೋಡ.
ನಾವೆಲ್ಲ ಪಾತ್ರ ಕೊಡ್ತೀವಿ. ಏ ನೀ ಸುಮ್ ನಿಂದ್ರಲೇ. ಈಗ ಆತ್ರೆ ಹಂಗಾರ ನಾವು ನಾಳಿಂದ ಮನಿ ಕೊಡ್ತೀರಿ.
ನೋಡ್, ನೀವು ಚಲೋತಾಗಿ ಮಾಡ್ಕೊಂಡ್ ಹೋಗೋ ಅಂತ ಅಂದ್ರ ಕೊಡ್ತೇವೆ.
ಏ ಅದ್ರ ಬಗ್ಗೆ ಚಿಂತೆ ಬಿಟ್ಬಿಡ್ರಿ ಕಾಕಾರಿ ಅವ್ರು.
ಹಾ ಹಾ ಮಾಡ್ಕೋರಿ ನಿಮ್ಗೇನ.
ಹಾ ಈಗ ಚಾವಿ ಇಸ್ಕೊಂಡ್ಬಿಡ್ರಿ,
ಹ್ಮ್
ಇವ್ರ ಕಡೆ ಹೆಚ್ಚು
ಚಾವಿ ಕೊಡ್ರಿ.
ನಾ ನಾನ್ ಕೊಡ್ತೇನೆ.
ಆಯ್ತು ಆಯ್ತು ತಮ್ಮ ಕೊಡ್ತಾನ.
ಯಪ್ಪ ಹ್ಞೂ ಅಂತ ಹೇಳಪ್ಪ ಅವ್ರಿಗೆ
ಹಾ
ಆಯ್ತ್.
ಮಾಡ್ತಾರಲ್ಲ.
ಹಾ
ತಾಲೀಮ್ ಮಾಡಕ್ ಮುಂದೆ ಚಳಿ ತಗೊಂಡ್ ಬರತ್ತಾರಲ್ಲ ಅವ್ರ.
ಹೌದು, ಮತ್ತೆ ಯಾಕ್ ಬಿಡ್ರಿ, ನಾವ್ ಯಾ ಚಾವಿ ನಮ್ ಕಡೆ ಏನ್ ಬೇಕಾಗಿಲ್ಲ ಕಾಕ, ತಮ್ಮ ಅಂತ ಇಲ್ಲೇ
ಮತ್ತೆ ಯಾಕೆ ಇಸ್ಕೊಂಡ
ನಾ ನಾ ಹಿಡ್ದಂತ
ಇರ್ತಾನ.
ಆಯ್ತ್ ತಗೋ, ಮಾಡ್ಕೋರಿ ಮಾಡ್ಕೋರಿ.
ತಮ್ಮ, ಒಟ್ ಏನಾರ ಮಾಡಿ ನಿಮ್ಮ ಅಪ್ಪ ಹ್ಞೂ ಅನ್ನಿಸ್ ನೋಡ.
ಹ್ಞೂ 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 ಅಂದಾರ.
ಹಾ, ನಿನಗೂ ಒಂದ್ ಪಾತ್ರ ಕೊಟ್ಟ
ಹಾ
ಹಾ ಹಾ ಹಾ
ಬಿಡ್ತೇವ್.
ಚಲೋ ಪಾತ್ರ ಕೊಡ್ತಾನ.
ನಾಳಿಂದ ಚಲ ಮಾಡ್ತವ್ರ ಕಕ್ಕ.
ಹಾ
ಹಾ
ಬರುಡ್ರಿ ಹಾಗಾರ, ಬರುಡ್ರಿ
ನಾಳಿಂದ ಚಾಲು ಮಾಡ್ತೀರಾ? ಹಾ ಬರೋದಾದ್ರ ನೀವು ಆಗಾತಿಂದ ಬರುತ್ತ ಬಾ. ಹಾ
ಕಾಕ.
ಇವ ಒಂದಿಟ್ಟ ಕುಡಿತಾನ ಕಾಕ, ಇವಂಗ
ಒಳ್ಳಾಡ್ಕೊಂತ ಬರಾಕ್ ಹೋಗ್ಬೇಡ.
ಏನ್ ಕಾಕ,
ಒಂದಿಟ್ಟು ಚಂದ ಬುದ್ಧಿ ಹೇಳ್ಬಿಡ್ನಿ, ಇವಂಗಾಟ ಕುಡಿದ ಕಟ್ಟೆ
ಹಾ
ನೀವು ಒಂದ್ ಸ್ವಲ್ಪ ಮುಂದ್ ನಡ್ರಿ ಕಾಕ, ಬುದ್ಧಿ ಹೇಳ್ತಾರ ನಂಗೆ.
ಹೇಳ್ಬಿಡ್ರಿ. ಹ್ಞೂ ನಡ್ರಿ, ಬರ್ರಿ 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 ಹೋಗ್ ಬರ್ರಿ.
ಕಾಕಾರ
ಹಾ ಬರ್ರಿ.
ಬರ್ತೇವ್ರಿ
ಹಾ ಬರ್ರಿ.
ಹಿರಿಯ ಮನುಷ್ಯ
ಏ ಬೇಡ
ಹಾ ಹಾ ಹಾ
ನೋಡ್ರಿ,
ಬೇಡ ಬೇಡಮ್ಮ, ಬೇಡ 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 ಬೇಡ
ತೋರಿ. ಹಾ ಬರ್ರಿ, ಹಾ
ಬರ್ತೇವ್ರಿ.
ಬರ್ರಿ. ಹಾ, ಬರ್ರಿ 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 ಬರ್ರಿ.
ನಡ್ರಿ ಅಥವಾ ನಡ್ರಿ ನಡ್ರಿ ನಡ್ರಿ.
ವಾಗಾತಿಂದ ಮಾಡ್ಕೊ, ಚಲೋತಾಗಿ ಮಾಡ್ಕೋರಿ. ಹಾ ಬರ್ರಿ.
ಏ ದೌಡ್ ಬಾಲೆ, ಏನಾರ ಮಾತ್ನಿದ ಬರ್ರಿ
ಕಾಕ ಬುದ್ಧಿ ಹೇಳ್ತಾರ ನಡ್ರಿ.
ಹ್ಮ್ ಆಯ್ತು.
ಬರ್ರಿ ಬರ್ರಿ ಸ್ವಾಮಿ.
ಕಾಕಾಲ್ ಬುದ್ಧಿ ಹೇಳ್ತೀರಿ.
ಕಾಕ ತಲಿ ಪಣಿ
ಕಕ್ಕ, ಒಂದ್ ಐವತ್ತು ರೂಪಾಯಿ ಇದ್ರೆ ಕೊಡ್ಲಾ?
ಹ್ಮ್ ಈಗ ಯಾಕ ರೊಕ್ಕ? ಹ
ರೊಕ್ಕ ರೊಕ್ಕ ಎದಕ್ಕ?
ಹಾ, ಒಂದ್ ಐವತ್ತು ರೂಪಾಯಿ ಬೇಕಾಗಿದ್ದಪ್ಪ.
ಯಪ್ಪ ರೊಕ್ಕ ಐತಿ ಕೊಡಾಕ್ ಹೋಗ್ಬೇಡ ನೀ.
ಅಲ್ಲ, ಮತ್ ಮನಿನೂ ಕೊಡ್ಬೇಕು, ಮತ್ ನಾನೇ ರೊಕ್ಕನೂ ಕೊಡ್ಬೇಕು ಅಂದ್ರೆ ಏನ್ ರೊಕ್ಕ ಅದಕ್ ಇದಕ್ಕೋ ಇದಕ್ಕೋ?
ಹಾ ಹಾ
ಇಲ್ಲಪ್ಪ, ಬೇಕಾಗಿದ್ದು.
ಹ ಹ
ಯಪ್ಪ ಮೊನ್ನೆ ಇಲ್ಲಿ ಗಡ್ತನಾರ್ ಬಗ್ಗಿಸಂತ ಬಿದ್ದಿದ್ದ ಕುಡುದಕಾರ ನಾನಾ ನೋಡೇನ ಕುಡುದೈತಿ ಯಾರ ಕೊಡೋಲ್ಲ ಬರೋಲ್ಲ
ಹಾ
ನಾ ನಾ ಅಲ್ಲಪ್ಪ ಅವ, ನಾ ಅಲ್ಲ, ಬೇರೆದವ್ರು ಅವ್ರ ಇರ್ಬೇಕವ.
ಮತ್ತ ಯಾರ?
ಏ ನೀ ಹಂಗತ್ತಿದ್ರ ನಾವ್ ನಿಮ್ಗ್ ರೊಕ್ಕನ ಕೊಡೋಂಗಿಲ್ಲ.
ಯಪ್ಪ ರೊಕ್ಕ ಐತಿ ಕೊಡಾಕ್ ಹೋಗ್ಬೇಡ ನೀ. ಹಾ
ನೀವು ಕು- ಸರಳ ಬಂದ್ರ ಸರಳ ಹೋದ್ರ ನಿಮ್ಗ್ ಬೇಕಾದ್ ಕೊಡ್ತೇವೆ.
ಹಂಗೇನಿಲ್ಲಪ್ಪ, ಏನಾರ ನಿಮ್ಮ ಒಳ್ಳೆ ಕೆಲಸ ಇದ್ರದು ಮಾಡ್ತೇನೆ ಕತ್ಲ ಮತ್ತ.
ಹಾ ಮಾಡುಂಕ್ರೆ ಮಾಡುಂಕ್ರೆ, ಆದ್ರೆ ಸರಳ ಇರ್ಬೇಕು ನಮಗ.
ಆ
ಹ್ಮ್ ಹಿಂಗ್ ಕುಡಿದು ಮಟ್ಟದು ಇರಬಾರ್ದು.
ಇಲ್ಲಿ ತೋಕಕ್ ಎಲ್ಲೋ ಕೊಟ್ಟಿದ್ರೆ ಚಲೋ ಐತಪ್ಪ.
ಏ ಮತ್ತೇನ್ ನಡ್ಸಿನಿ?
ಏ ಹಂಗ ಕಾಕ ನಿಮ್ಮ ವ್ಯವಹಾರ ಇರ್ತಾವಲ್ಲಪ್ಪ.
ನಡಿ ನಡಿ ಕಾಕಾ, ಬರ್ತೇವ್ರಿ.
ಏನ್ ಇದ ಇದ
ಹಾ ಬರ್ರಿ ಬರ್ರಿ ಅಮ್ಮ ಬರ್ರಿ.
ಹಾ.
ನಿನ್ ಬುದ್ಧಿನ ನಿಂದ?
ಹಾ.
ಓ ಬಾಳ ಶಾಣೆ ಇದೀಪ, ನಡಿ ಬಾ ನೀ ಶಾಣೆ ಇದಿ.